ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಮೊದಲ ಹೆಜ್ಜೆ ಇಡಬೇಕಾದ್ರೆ ನನಗೂ ಸಹ ಗೊತ್ತಿರಲಿಲ್ಲ ನನ್ನ ಪಯಣ ಇಷ್ಟು ದೂರ ಬರುತ್ತೆ ಅಂತ. ಭಗವಂತನ ದಯೆಯಿಂದ ಇನ್ನೂ ಸಹ ಸಾಕಷ್ಟು ಒಳ್ಳೆ ಒಳ್ಳೆ ಕತೆಗಳು ಬರಲಿ ಅಂತ ಹೇಳಿ ನಾನು ಆ ಭಗವಂತನ ಹತ್ರ ಕೇಳ್ಕೊಳ್ತೀನಿ. ಹಾಗೆ ನನ್ನ ಜೊತೆ ಈ ಪಯಣದಲ್ಲಿ ನೀವೆಲ್ಲ ಇದ್ದೀರಾ, ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಕತೆ ಕೇಳ್ತಾ ಇದ್ದೀರಾ, ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡಿ. This is my request. ಇನ್ನು ಇವತ್ತಿನ ಕತೆಗೆ ಬರೋದಾದರೆ, ನಮ್ಮ ರೂಪ ಮುಖ್ಯ ಅಲ್ಲ, ನಾವು ಮಾಡುವ ಕೆಲಸ ಮುಖ್ಯ ಅಂತ ಈ ಮೂರು ಮಡಿಕೆಗಳು ಹೇಳ್ಕೊಡ್ತಾ ಹೋಗುತ್ತೆ. ಒಂದು ಊರಿನಲ್ಲಿ ಒಬ್ಬ ಕುಂಬಾರ ಇರ್ತಾನೆ. ಆ ಕುಂಬಾರನ ಕೆಲಸ ಮಡಿಕೆಯನ್ನು ಮಾಡೋದು. ಹಾಗೆಯೇ ಆ ಕುಂಬಾರನ ಮನೆಯಲ್ಲಿ ಮೂರು ಮಡಿಕೆ ಇರುತ್ತೆ. ಆ ಮೂರು ಮಡಿಕೆಗಳು ಒಂದು ರೀತಿಯ ವಿಶೇಷವಾದ ಸ್ನೇಹ ಬಾಂಧವ್ಯವನ್ನು ಹೊಂದಿರುತ್ತೆ. ಹಾಗಾಗಿ ಒಂದು ದಿನ ಒಂದು ಮಡಿಕೆ ಹೇಳುತ್ತೆ, ನಾವು ಮೂರು ಜನ ತುಂಬ ದಿನದಿಂದ ಈ ಕುಂಬಾರನ ಮನೇಲಿದ್ದೀವಿ ಹಾಗೂ ಕುಂಬಾರನಿಗೆ ಸಹಾಯ ಮಾಡ್ತಾ ಇದ್ದೀವಿ, ನಮ್ಮ ಸ್ನೇಹ ಹೀಗೆ ಗಟ್ಟಿ ಇರಲಿ ಅಂತ ಕೇಳ್ಕೊಳ್ಳುತ್ತೆ. ಅದೇ ಸಮಯದಲ್ಲಿ ಇನ್ನೊಂದು ಮಡಿಕೆ ಹೇಳುತ್ತೆ, ಹೌದು ಅಂತ ಹೇಳಿದ್ರೆ ಇನ್ನೊಂದು ಮೂರನೇ ಮಡಿಕೆ ಹೇಳುತ್ತೆ, ಇಲ್ಲ ನನಗೆ ಈ ರೀತಿ ಆಸೆ ಇಲ್ಲ, ನಾನು ಆದಷ್ಟು ಬೇಗ ಒಬ್ಬ ಶ್ರೀಮಂತನ ಮನೆಗೆ ಹೋಗಬೇಕು, ನಾನು ಶ್ರೀಮಂತನ ಮನೇಲಿರಬೇಕು, ಯಾಕೆಂದರೆ ಈ ಬಡವನಾದ ಕುಂಬಾರನ ಮನೆಯಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳುತ್ತೆ. ಒಂದು ದಿನ ಬೆಳಗ್ಗೆ ಆ ಕುಂಬಾರನ ಮನೆಗೆ ಒಬ್ಬ ದೊಡ್ಡ ಶ್ರೀಮಂತ ಬರ್ತಾನೆ. ಹಾಗೂ ಆ ಶ್ರೀಮಂತನ ಬೇಡಿಕೆ ಏನಿರುತ್ತೆ ಅಂದರೆ, ನನಗೆ ಹೊಸ ಮಡಿಕೆ ಬೇಡ, ಹಳೆ ಮಡಿಕೆ ಬೇಕು ಅಂತ. ಅಂದರೆ ಬಂದು ಆ ಕುಂಬಾರನ ಹತ್ರ ಕೇಳ್ತಾನೆ, ನನಗೆ ಒಳ್ಳೆ ಮಡಿಕೆ ಕೊಡು ಅಂತ. ಆಗ ಕುಂಬಾರ ಹೇಳ್ತಾನೆ, ಒಳ್ಳೆ ಮಡಿಕೆ ಅಂತ ಇಲ್ಲ ಸ್ವಾಮಿ, ನನ್ನ ಹತ್ರ ಇರೋ ಎಲ್ಲ ಮಡಿಕೆಯೂ ಒಳ್ಳೆ ಮಡಿಕೆನೇ, ನಾನು ಮಾಡಬೇಕಾದ್ರೆ ಇದು ಒಳ್ಳೆ ಮಡಿಕೆ ಕೆಟ್ಟ ಮಡಿಕೆ ಅಂತ ಮಾಡ್ತೀನಾ ಅಂತ ನಗ್ತಾನೆ. ಆಗ ಶ್ರೀಮಂತ ಹೇಳ್ತಾನೆ, ನನಗೆ ನಿನ್ನ ಹೊಸ ಮಡಿಕೆಗಳು ಬೇಡ, ನನಗೆ ಹಳೆಯ ಮಡಿಕೆಗಳು ಬೇಕು ಅಂತ ಹೇಳ್ತಾನೆ. ಆ ರೀತಿ ಯಾವುದು ಮಡಿಕೆ ಇಲ್ಲ ಅಂತ ಹೇಳಿದ್ರು ಸಹ ಆ ಶ್ರೀಮಂತ ಕೇಳೋದೇ ಇಲ್ಲ. ಕೊನೆಗೆ ಆ ಕುಂಬಾರ ಹೇಳ್ತಾನೆ, ನಾನು ಉಪಯೋಗಿಸುತ್ತಿರುವಂತಹ ಮೂರು ಮಡಿಕೆ ಇದೆ, ನಿಮಗೆ ಇಷ್ಟ ಆದರೆ ಆ ಮಡಿಕೆಯನ್ನು ತಗೋಬಹುದು ಅಂತ. ಕೊನೆಗೆ ಹೋಗಿ ಆ ಮೂರು ಮಡಿಕೆಯನ್ನು ತೋರಿಸಿದಾಗ ಯಾವ ಮಡಿಕೆಗೆ ಶ್ರೀಮಂತನ ಮನೆಗೆ ಹೋಗಬೇಕು ಅನ್ನೋ ಆಸೆ ಇರುತ್ತೋ ಅದೇ ಮಡಿಕೆಯನ್ನು ಆ ಶ್ರೀಮಂತ ಆರಿಸ್ಕೊಳ್ತಾನೆ. ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಆ ಇಬ್ಬರು ಸ್ನೇಹಿತರಿಗೆ ಹೇಳುತ್ತೆ, ನೋಡಿ ನಾನು ನಿನ್ನೆ ರಾತ್ರಿ ತಾನೇ ಅಂದೆ ನಾನು ಶ್ರೀಮಂತನ ಮನೆಗೆ ಹೋಗಬೇಕು ಅಂತ, ನಾನು ಶ್ರೀಮಂತನ ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳಿಬಿಟ್ಟ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳುತ್ತೆ. ಹಾಗೆಯೇ ಆ ಶ್ರೀಮಂತನೂ ಸಹ ಮನೆಗೆ ತಗೊಂಡು ಹೋಗಿ ಆ ಮಡಿಕೆಗೆ ಪ್ರತಿನಿತ್ಯ ನೀರನ್ನು ತುಂಬ್ತಾ ಇರ್ತಾನೆ. ಹೀಗೆ ಕಾಲ ಕಳೆದ ನಂತರ ಒಂದು ದಿನ ಆ ಮಡಿಕೆ ನೀರು ತುಂಬಬೇಕಾದ್ರೆ ಮೇಲಿನಿಂದ ಸ್ವಲ್ಪ ಭಾಗ ಮುರಿದು ಹೋಗುತ್ತೆ.
ತಕ್ಷಣ ಶ್ರೀಮಂತನಿಗೆ ಬೇಜಾರಾಗೋಗುತ್ತೆ. ಹೊಸ ಮಡಿಕೆ ತಂದರೆ ಹಾಳಾಗುತ್ತೆ ಅಂದರೆ ಹಳೇ ಮಡಿಕೆನೂ ಸಹ ಹಾಳಾಯ್ತಲ್ಲ ಅಂತ ಏನು ಮಾಡ್ತಾನೆ, ಆ ಮುರಿದು ಹೋದಂತಹ ಅಂದರೆ ಸ್ವಲ್ಪ ರೂಪವನ್ನು ಹಾಳಾದಂತಹ ಮಡಿಕೆಯನ್ನು ತೆಗೆದುಕೊಂಡು ಹೋಗಿ ಒಂದು ರಸ್ತೆಯ ಬದಿಯಲ್ಲಿ ಇಟ್ಬಿಟ್ಟು ಬರ್ತಾನೆ. ಆಗ ಆ ಮಡಿಕೆ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡುತ್ತೆ. ಅಯ್ಯೋ, ಬಡವನಾದರೂ ಸರಿ ನನ್ನನ್ನು ಅವನು ಚೆನ್ನಾಗಿ ನೋಡ್ಕೊತಾ ಇದ್ದ, ನನ್ನ ಸ್ನೇಹಿತರಿದ್ದರು, ಆದರೆ ಈಗ ನನಗೆ ಯಾರೂ ಇಲ್ವಲ್ಲಪ್ಪ ಅಂತ ತುಂಬ ಬೇಜಾರು ಮಾಡ್ಕೊಳತ್ತೆ. ಅದೇ ಸಮಯಕ್ಕೆ ನೋಡಿ, ಭಗವಂತ ಎಲ್ಲರಿಗೂ ಕೇಳ್ತಾನೆ ಅನ್ನೋದಕ್ಕೆ ಇದು ಸಹ ಒಂದು ಉದಾಹರಣೆ ಅನ್ಬೋದು. ಅದೇ ಸಮಯಕ್ಕೆ ಒಬ್ಬ ಬಡವ ಆ ಮಡಿಕೆಯನ್ನು ನೋಡಿ ಅದನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಈ ರೀತಿ ಅವನು ಮನೆಗೆ ತೆಗೆದು ತೆಗೆದುಕೊಂಡು ಹೋಗಬೇಕಾದ್ರೆ ಆ ಮಡಿಕೆ ಅನ್ನತ್ತೆ, ನನ್ನನ್ನು ಶ್ರೀಮಂತನೇ ಹೊರಗಡೆ ಹಾಕ್ದ, ಇನ್ನು ಈ ಬಡವ ನನ್ನ ಕೈಲಿ ಇನ್ಯಾವ ಕೆಲಸ ಮಾಡಿಸ್ತಾನೋ ಅಂದ್ಕೊಂಡು ಬೇಜಾರಾಗಿರುತ್ತೆ. ಆದರೆ ಆ ಬಡವ ಏನು ಮಾಡ್ತಾನೆ, ಆ ಮಡಿಕೆಯನ್ನು ಶುಭ್ರ ಮಾಡಿ ಮತ್ತೆ ನೀರನ್ನು ತುಂಬಿ ಅದೇ ನೀರನ್ನು ದಿನ ಕುಡಿತಾ ಇರ್ತಾನೆ. ಒಂದು ದಿನ ಆ ಮಡಿಕೆ ಕೇಳುತ್ತೆ ಆ ಬಡವನಿಗೆ, ನೀನು ಯಾಕೆ ಹೊಸ ಮಡಿಕೆಯನ್ನು ತಗೋಬಾರ್ದು, ನಾನು ಮುರಿದು ಹೋಗಿದ್ದೀನಿ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ಆದರೆ ನೀನು ನನ್ನನ್ನು ಉಪಯೋಗಿಸ್ತಾ ಇದೆಯಲ್ಲ ಅಂತ. ಆಗ ಆ ಬಡವ ಹೇಳ್ತಾನೆ, ಒಂದು ನನಗೆ ಹೊಸ ಮಡಿಕೆಯನ್ನು ತೆಗೆದುಕೊಳ್ಳೋ ಶಕ್ತಿ ಇಲ್ಲ, ಇನ್ನೊಂದು ನಿನ್ನ ರೂಪ ಸ್ವಲ್ಪ ಹಾಳಾಗಿದ್ದರೂ ಸಹ ನಿನ್ನ ಕರ್ತವ್ಯವನ್ನು ನೀನು ಮಾಡ್ತಾ ಇದೀಯ, ಹಾಗಾಗಿ ನೀನು ರೂಪ ಹಾಳಾಗಿದೆಯಾ ಅಂತ ಯಾಕೆ ಬೇಜಾರು ಮಾಡ್ಕೊಳ್ತಿದ್ಯಾ, ನಿನ್ನ ಕೆಲಸ ಏನು, ನೀರು ಹಿಡ್ಕೊಳ್ಳೋದು, ಹಿಡ್ಕೊತಾ ಇದೆಯಾ, ನನಗೆ ನೀರು ಹಿಡ್ಕೊಳ್ಳೋ ಮಡಿಕೆ ಬೇಕು, ಹಾಗಾಗಿ ನೀನು ಒಳ್ಳೆಯ ಕೆಲಸವನ್ನೇ ಮಾಡ್ತಾ ಇದ್ದೀಯಾ, ಹಾಗಾಗಿ ನನಗೇನೂ ಬೇಜಾರಿಲ್ಲ, ನನಗೆ ತುಂಬ ಖುಷಿ ಅಂತ ಹೇಳ್ತಾನೆ. ಆಗ ಆ ಮಡಿಕೆ ಹೇಳುತ್ತೆ, ನಾವು ಎಲ್ಲಿದ್ದೀವಿ ಅನ್ನೋದಕ್ಕಿಂತ ಹೇಗಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆ ಶ್ರೀಮಂತನ ಮನೆಯಲ್ಲಿದ್ದರೂ ಸಹ ನನಗೆ ಈ ನೆಮ್ಮದಿ ಸಿಕ್ಕಿರಲಿಲ್ಲ, ನನ್ನ ರೂಪ ಹಾಳಾಗಿದ್ದರೂ ಸಹ ಈ ಬಡವ ಇಷ್ಟೊಂದು ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾನೆ ಅಂತ ತುಂಬ ಖುಷಿಯಾಗತ್ತೆ. ಹಾಗೂ ತನ್ನ ರೂಪದ ಬಗ್ಗೆ ಇದ್ದಂತಹ ತಿರಸ್ಕಾರ ಆ ಮಡಿಕೆಗೆ ಹೋಗುತ್ತೆ. ಅಷ್ಟೇ ಅಲ್ಲ, ಕಾಕತಾಳೀಯ ಅನ್ನೋ ಹಾಗೆ ಆ ಉಳಿದ ಎರಡು ಸ್ನೇಹಿತ ಮಡಿಕೆಗಳು ಸಹ ಒಂದು ದಿನ ಅವನ ಮನೆಗೆ ಬರುತ್ತೆ. ಆಗ ಈ ಮಡಿಕೆಗೆ ಆಶ್ಚರ್ಯ ಆಗುತ್ತೆ, ಇದೇನಿದು ನೀವಿಬ್ರು ಇಲ್ಲಿ ಅಂತ ಕೇಳುತ್ತೆ. ಆದರೆ ಅದು ಹೇಳುತ್ತೆ, ನೀನು ಶ್ರೀಮಂತನ ಮನೆಗೆ ಹೋಗಿದ್ದೆ, ಈ ಬಡವನ ಮನೇಲಿ ಏನು ಮಾಡ್ತಿದ್ಯಾ ಅಂತ. ಆಗ ಇಲ್ಲ, ನನ್ನ ರೂಪ ಹಾಳಾಯಿತು ಅಂತ ಹೀಗೆ ತಂದ ಅಂತ ಹೇಳಿದಾಗ ಅದು ಹೇಳುತ್ತೆ, ಹೌದು, ನನ್ನನ್ನು ಸಹ ಸ್ವಲ್ಪ ಬಿರುಕು ಬಿಟ್ಟೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಕುಂಬಾರ ಸಹ ನಮ್ಮನ್ನು ಹೊರಗಡೆ ಹಾಕದ ಅಂತ. ಆದರೆ ಆ ಬಿರುಕು ಬಿಟ್ಟ ಮಡಿಕೆಯಲ್ಲಿ ಈ ಬಡವ ಎರಡು ಗಿಡಗಳನ್ನು ನೆಟ್ಟು ಅದಕ್ಕೆ ಪ್ರತಿನಿತ್ಯ ಲಾಲನೆ ಪಾಲನೆಯನ್ನು ಮಾಡ್ತಾನೆ.
ಹಾಗಾಗಿ ರೂಪ ಮುಖ್ಯ ಅಲ್ಲ, ನಾವು ಮಾಡುವಂತಹ ಕರ್ತವ್ಯ ಮುಖ್ಯ ಅಂತ ಈ ಮೂರು ಮಡಿಕೆಗಳು ಹೇಳ್ಕೊಡ್ತಾ ಹೋದರೆ ಆ ಬಡವ ಯಾವ ವಸ್ತುವೂ ಸಹ ವ್ಯರ್ಥ ಅಲ್ಲ, ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಸಹ ತುಂಬ ಮುಖ್ಯ ಅಂತ ಆ ಬಡವ ಹೇಳ್ಕೊಡ್ತಾ ಬರ್ತಾನೆ. ಹಾಗಾಗಿ ನಮ್ಮನ್ನು ಆ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ನಾವು ಹೇಗಿದ್ದೀವಿ ಅನ್ನೋದಕ್ಕಿಂತ ನಾವು ನಾಲ್ಕು ಜನಕ್ಕೆ ಉಪಯೋಗಕ್ಕೆ ಬರ್ತಾ ಇದ್ದೀವಾ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಈ ನಮ್ಮ ಜನ್ಮದಲ್ಲಿ, ಅಂದರೆ ನಮ್ಮ ಈ ಮಾನವ ಜನ್ಮದಲ್ಲಿ ನಮ್ಮ ಕೈಲಿ ಆದಂತಹ ಸಾಕಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡೋಣ. ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.